ವಿಶ್ವವಿಖ್ಯಾತ ತಿರುಪತಿ ಲಾಡು ತಯಾರಿಕೆಯಲ್ಲಿ ಗೋಮಾಂಸದ ಟ್ಯಾಲೋ ಬಳಸಲಾಗುತ್ತಿದೆ ಎಂಬ ಆರೋಪ ಗುರುವಾರ ಕೇಳಿಬಂತು. ಜೊತೆಗೆ ತೆಲುಗು ದೇಶಂ ಪಕ್ಷವು ಗುಜರಾತ್ ಮೂಲದ ಜಾನುವಾರು ಪ್ರಯೋಗಾಲಯದಲ್ಲಿ ಕಲಬೆರಕೆಯನ್ನ ದೃಢಪಡಿಸಿದೆ. ಈ ರೀತಿಯ ವರದಿಯನ್ನ ನಿನ್ನೆ ನೋಡಿದಾಗ ಬಹಳ ಶಾಕಿಂಗ್ ಅನ್ನಿಸ್ತು. ಹಾಗಾದ್ರೆ ತಿರುಮಲ ದೇವಾಲಯದಲ್ಲಿ ಲಾಡುಗಳನ್ನು ಹೇಗೆ ತಯಾರಿಸ್ತಾರೆ, ಲಾಡುಗಳಿಗೆ ಬಳಸುವಂತಹ ಸಾಮಗ್ರಿಗಳೇನು, ಇಲ್ಲಿ ಗೋಮಾಂಸದ ಟ್ಯಾಲೋ ಅಂದ್ರೆ ಏನು, ಗೋಮಾಂಸದ ಟ್ಯಾಲೋವನ್ನ ಹೇಗೆ ತಯಾರು ಮಾಡ್ತಾರೆ, ಈ ಎಲ್ಲ ವಿಷಯವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ. ತಿರುಪತಿ ಲಾಡುವಿನ ಮೂಲ 300 ವರ್ಷಗಳ ಹಿಂದೆ ವೆಂಕಟೇಶ್ವರನ ನೈವೇದ್ಯಕ್ಕಾಗಿ ಲಾಡು ಮೊದಲು ಪ್ರವೇಶವಾಯಿತು ಅಂತ ಹೇಳಲಾಗುತ್ತೆ. ತಿರುಪತಿಯಲ್ಲಿರುವಂತಹ ದೇವಾಲಯದಲ್ಲಿ 1715ರಲ್ಲಿ ಲಾಡುವನ್ನ ಭಗವಂತನಿಗೆ ಮತ್ತು ಭಕ್ತರಿಗೆ ಪ್ರಸಾದವಾಗಿ ನೀಡಲಾಯಿತು. ಈ ಲಾಡುಗಳನ್ನ ವಿಷ್ಣುವಿನ ರೂಪವೆಂದು ಪೂಜಿಸುವ ವೆಂಕಟೇಶ್ವರನಿಗೆ ಅರ್ಪಿಸಲಾಯಿತು. ಇಲ್ಲಿ ಲಾಡುಗಳನ್ನ ಯಾರೂ ಮಾರಾಟ ಮಾಡಬಾರ್ದು ಅನ್ನೋ ಉದ್ದೇಶದಿಂದ TTD patent ಹಕ್ಕನ್ನ ಪಡೆದಿದೆ. ಹಾಗಾದ್ರೆ ಈ ಲಾಡುಗಳ ತಯಾರಿಕೆಯಲ್ಲಿ ಯಾವ ಪದಾರ್ಥಗಳನ್ನ ಉಪಯೋಗಿಸಲಾಗುತ್ತೆ ಅನ್ನೋ ವಿಷಯವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಪ್ರತಿ 6 ತಿಂಗಳಿಗೊಮ್ಮೆ ಜನಪ್ರಿಯ ಲಾಡು ಪ್ರಸಾದವನ್ನ ಹೊರತರಲು TTD ಕನಿಷ್ಠ 1400 ಟನ್ ತುಪ್ಪವನ್ನ ಈ ಟೆಂಡರ್ ಮೂಲಕ ಸಂಗ್ರಹಿಸುತ್ತೆ. ಈ ಲಾಡುಗಳನ್ನ ತುಪ್ಪ, ಕಡಲೆ ಹಿಟ್ಟು, ಸಕ್ಕರೆ, ಸಣ್ಣ ಸಕ್ಕರೆ, ಗೋಡಂಬಿ, ಏಲಕ್ಕಿ, ಕರ್ಪೂರ ಮತ್ತು ಒಣದ್ರಾಕ್ಷಿಗಳಿಂದ ತಯಾರಿಸಲಾಗುತ್ತೆ. ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಕಾರ ಲಾಡುಗಳು ಮತ್ತು ಇತರೆ ನೈವೇದ್ಯಗಳನ್ನು ತಯಾರಿಸಲು ಪ್ರತಿದಿನ ಕನಿಷ್ಠ 400ರಿಂದ 500 ಕೆಜಿ ತುಪ್ಪ, 750 ಕೆಜಿ ಗೋಡಂಬಿ, 500 ಕೆಜಿ ಒಣದ್ರಾಕ್ಷಿ ಮತ್ತು 200 ಕೆಜಿ ಯಾಲಕ್ಕಿಯನ್ನು ಬಳಸಲಾಗುತ್ತೆ. ಪ್ರತಿದಿನ ಬಳಸುವಂತಹ ತುಪ್ಪವನ್ನು ಕೂಡ ಪ್ರತಿ ಸತಿ ಬಹಳಷ್ಟು ಪ್ಯಾರಾಮೀಟರ್ಗಳಿಂದ ಚೆಕ್ ಮಾಡಿ ಬಳಸಲಾಗುತ್ತೆ. ತುಪ್ಪದಲ್ಲಿರುವಂತಹ ತೇವಾಂಶ, aroma, free fatty acids, mineral oil, foreign colours, melting point ಹೀಗೆ. ಹಾಗಾದರೆ ತಿರುಪತಿಯಲ್ಲಿ ಲಾಡು ತಯಾರಿಕೆ ಹೇಗಿರುತ್ತೆ? ಇಲ್ಲಿ ಲಾಡುಗಳು ದೇವಸ್ಥಾನದ ಅಡುಗೆ ಮನೆಯಲ್ಲಿ ತಯಾರಾಗುತ್ತೆ ಮತ್ತು ಪ್ರದೇಶವನ್ನ ಲಾಡು ಪೋರ್ಟ್ ಅಂತ ಕರೀತಾರೆ. ಇಲ್ಲಿ ಅಡುಗೆ ಭಟ್ಟರು ಅಡುಗೆ ಮನೆಗೆ ಹೋಗುವಾಗ ತಲೆ ಬೋಳಿಸ್ಕೊಂಡು ಹೋಗಬೇಕು. ಜೊತೆಗೆ ಒಂದು ಕ್ಲೀನ್ ಆದ ಬಟ್ಟೆಯನ್ನು ಮಾತ್ರ ಧರಿಸಬೇಕು. ಲಾಡುಗಳನ್ನು ತಯಾರಿಸಲು 600ಕ್ಕೂ ಹೆಚ್ಚು ಅಡುಗೆ ಭಟ್ಟರನ್ನ ನೇಮಿಸಲಾಗಿದೆ. ಪ್ರತಿ ಬ್ಯಾಚ್ನ ಮೊದಲನೇ ಲಾಡುವನ್ನ ಭಗವಂತನಿಗೆ ಅರ್ಪಿಸಲಾಗುತ್ತೆ. ನಂತರ ಅದನ್ನ ಉಳಿದ ತಯಾರಿಕೆಯೊಂದಿಗೆ ಬೆರೆಸಿ ಭಕ್ತರಿಗೆ ಹಂಚಲಾಗುತ್ತೆ. ದೇವಸ್ಥಾನದ ಅಡುಗೆ ಮನೆಯಲ್ಲಿ ಮೂರು ವಿಧದ ಲಾಡುಗಳನ್ನು ಉತ್ಪಾದಿಸಲಾಗುತ್ತೆ. ಒಂದು, ಆಸ್ಥಾನಂ. ಕೇಸರಿಯ ಎಳೆಗಳು, ಗೋಡಂಬಿ, ಬಾದಾಮಿಗಳಿಂದ ಮಾಡಿದಂತಹ ಆಸ್ಥಾನಂ ಲಾಡುವನ್ನ ಹಬ್ಬಗಳಿಗೆ, ವಿಶೇಷ ಸಂದರ್ಭಗಳಿಗೆ ತಯಾರಿಸಲಾಗುತ್ತೆ. ಎರಡು, ಕಲ್ಯಾಣೋತ್ಸವಂ. ಇಲ್ಲಿ ಲಾಡುಗಳು ದೊಡ್ಡದಾಗಿರುತ್ತೆ. ಕಲ್ಯಾಣೋತ್ಸವ ಸೇವೆಯನ್ನ ಮಾಡಿಸಿದವರಿಗೆ ಈ ಲಾಡುಗಳನ್ನ ಕೊಡಲಾಗುತ್ತೆ. ಮೂರು, ಪ್ರೋಕ್ತಂ. ಈ ಲಾಡುವನ್ನ ಯಾತ್ರಿಕರಿಗೆ ಪ್ರತಿನಿತ್ಯ ಕೊಡಲಾಗುತ್ತೆ. ನಿನ್ನೆ ಕಂಡಂತಹ ವರದಿಯ ಪ್ರಕಾರ ತುಪ್ಪದ ಬದಲು ಗೋಮಾಂಸದ ಟ್ಯಾಲೋವನ್ನು ಬಳಸಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ತುಪ್ಪದ ಪೂರೈಕೆ ಹೇಗಿದೆ? ಟಿಟಿಡಿಯಲ್ಲಿ ತುಪ್ಪದ ಸರಬರಾಜು ಬಹಳ ಹಿಂದಿನಿಂದಲೂ ಸಮಸ್ಯೆಯಾಗಿದೆ. ತಿರುಮಲ ದೇವಾಲಯದಲ್ಲಿ ಹಗರಣದ ಕೀಲಿಕೈ ಲಾಡುಗಳಲ್ಲಿ ಬಳಸುವಂತಹ ತುಪ್ಪದಲ್ಲಿದೆ. ತಿರುಮಲದ 1500 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಡೈರಿಗಳಿಂದ 10 ಲಕ್ಷ ಅಗ್ಮಾರ್ಕ್ ದರ್ಜೆಯ ಹಸುವಿನ ತುಪ್ಪವನ್ನು ಖರೀದಿಸಲು ಟಿಟಿಡಿ ನಿರ್ಧರಿಸಿದೆ. ಈ ರೀತಿಯಿಂದ ಸಂಗ್ರಹಣೆಯ ವಿಳಂಬವನ್ನ ತಡೀತಿತ್ತು, ಸಾರಿಗೆ ವೆಚ್ಚವನ್ನ ಕಡಿಮೆ ಮಾಡ್ತಿತ್ತು ಮತ್ತು ಸ್ಥಳೀಯ ಡೈರಿಗಳನ್ನ ಬೆಂಬಲಿಸುವುದು ಇದರ ಉದ್ದೇಶವಾಗಿತ್ತು. ಜೂನ್ 2023ರಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಟಿಟಿಡಿ ತನ್ನ ಕಠಿಣ ಗುಣಮಟ್ಟದ ಮಾನದಂಡಗಳನ್ನು ಪೂರೈಸಲು ವಿಫಲವಾದ ಕಾರಣಕ್ಕಾಗಿ 42 ಟನ್ ಲೋಪದ ತುಪ್ಪವನ್ನು ತಿರಸ್ಕರಿಸಿತ್ತು. ನಂತರದ ದಿನಗಳಲ್ಲಿ ಆಗಸ್ಟ್ 2024 ಚಂದ್ರಬಾಬು ನಾಯ್ಡು ಸರ್ಕಾರದ ವಿನಂತಿಯ ಮೇಲೆ ಕೆಎಂಎಫ್ ತನ್ನ ನಂದಿನಿ ತುಪ್ಪವನ್ನ ಟಿಟಿಡಿಗೆ ಕಳಿಸೋಕೆ ಶುರು ಮಾಡ್ತು. ಇದರಿಂದ ಲಾಡುವಿನ ಕ್ವಾಲಿಟಿ ಕೂಡ ಬಹಳ ಹೆಚ್ಚಾಯಿತು. ಇಷ್ಟೊಂದು ಒಳ್ಳೆ ಕ್ವಾಲಿಟಿಯ ತುಪ್ಪ ಸಿಗ್ತಾ ಇದ್ರೂ ಕೂಡ ಗೋಮಾಂಸದ ಟ್ಯಾಲೋವನ್ನ ಆ್ಯಡ್ ಮಾಡ್ತಾ ಇದ್ರಂತೆ. ಹಾಗಾದ್ರೆ ಈ ಗೋಮಾಂಸದ ಟ್ಯಾಲೋ ಅಂದ್ರೆ ಏನು? ಈ ಘಟಕಾಂಶ ರಂಪ್ ರೋಸ್ಟ್, ಪಕ್ಕೆಲುಬು, ಹೀಗೆ ಗೋಮಾಂಸದ ಕಟ್ಗಳಿಂದ ಪಡೆದಂತಹ ಕೊಬ್ಬು ಅಂತ ಹೇಳಬಹುದು. ಇದನ್ನ ತಂಪಾಗಿಸಿದಾಗ ಮೃದುವಾದ ಬೆಣ್ಣೆಯ ವಿನ್ಯಾಸದಲ್ಲಿ ಮೃದುವಾದ ಬೆಣ್ಣೆಯಂತೆ ಕಾಣುತ್ತೆ. ಇನ್ನೊಂದು ಆಘಾತಕಾರಿ ಸಂಗತಿ ಏನು ಅಂದ್ರೆ, ಈ ಬೀಫ್ ಟ್ಯಾಲೋ ಜೊತೆಗೆ ಹಂದಿಯ ಫ್ಯಾಟ್ ಮತ್ತು ಫಿಶ್ ಆಯಿಲ್ ಅನ್ನ ಬಳಸ್ತಾರೆ ಅಂತ ಹೇಳಲಾಗ್ತಾ ಇದೆ. ನಾವು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ನಮ್ಮ ಮನಸ್ಸು ಹೋಗೋದು ಪ್ರಸಾದದ ಕಡೆಗೆ. ಇಂಥ ಪ್ರಸಾದವನ್ನ ನಾವು ಮನಸಾರೆ ತಿಂತೀವಿ. ಇಂಥ ಪ್ರಸಾದಕ್ಕೆ ಅವಮಾನವಾಗಿದ್ದು ನಿಜಕ್ಕೂ ದುಃಖಕರ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಧನ್ಯವಾದಗಳು.